ಅಧ್ಯಾಯ 13ಕ್ಕೆ ಸ್ವಾಗತ. 1450ರಲ್ಲಿ ಚಾರ್ಲ್ಸ್ 7ನ ಯಶಸ್ವಿ ನಾರ್ಮಂಡಿ ಅಭಿಯಾನದ ನಂತರ, ಅವನು ತನ್ನ ಪ್ರಯತ್ನಗಳನ್ನು ಇಂಗ್ಲಿಷರು ಹೊಂದಿದ್ದ ಕೊನೆಯ ಪ್ರಾಂತ್ಯವಾದ ಗ್ಯಾಸ್ಕೊನಿಯಲ್ಲಿ ಕೇಂದ್ರೀಕರಿಸಿದನು. ಬೋರ್ಡೆಕ್ಸ್, ಗ್ಯಾಸ್ಕೋನಿಯ ರಾಜಧಾನಿ, ಮುತ್ತಿಗೆ ಹಾಕಲಾಯಿತು ಮತ್ತು ಜೂನ್ 30, 1451 ರಂದು ಫ್ರೆಂಚ್ಗೆ ಶರಣಾಯಿತು. ಹೆಚ್ಚಾಗಿ ಗ್ಯಾಸ್ಕನ್ ಜನರ ಇಂಗ್ಲಿಷ್ ಸಹಾನುಭೂತಿಯಿಂದಾಗಿ, ಜಾನ್ ಟಾಲ್ಬೋಟ್ ಮತ್ತು ಅವನ ಸೈನ್ಯವು ಅಕ್ಟೋಬರ್ 23, 1452 ರಂದು ನಗರವನ್ನು ಮರಳಿ ಪಡೆದಾಗ ಇದು ವ್ಯತಿರಿಕ್ತವಾಯಿತು. ಆದಾಗ್ಯೂ, ಇಂಗ್ಲಿಷ್ ಜುಲೈ 17 ರಂದು ಕ್ಯಾಸ್ಟಿಲನ್ ಕದನದಲ್ಲಿ ನಿರ್ಣಾಯಕವಾಗಿ ಸೋಲಿಸಲ್ಪಟ್ಟರು 1453. ಬೋರ್ಡೆಕ್ಸ್ ಬಳಿಯ ಕ್ಯಾಸ್ಟಿಲ್ಲನ್ನಲ್ಲಿ ಫ್ರೆಂಚ್ ಸೈನ್ಯವನ್ನು ತೊಡಗಿಸಿಕೊಳ್ಳಲು ಟಾಲ್ಬೋಟ್ ಮನವೊಲಿಸಿದರು. ಯುದ್ಧದ ಸಮಯದಲ್ಲಿ ಫ್ರೆಂಚರು ತಮ್ಮ ಶಿಬಿರದ ಕಡೆಗೆ ಹಿಮ್ಮೆಟ್ಟುವಂತೆ ಕಾಣಿಸಿಕೊಂಡರು. ಕ್ಯಾಸ್ಟಿಲ್ಲನ್ನಲ್ಲಿನ ಫ್ರೆಂಚ್ ಶಿಬಿರವನ್ನು ಚಾರ್ಲ್ಸ್ 7 ರ ಸುಗ್ರೀವಾಜ್ಞೆ ಅಧಿಕಾರಿ ಜೀನ್ ಬ್ಯೂರೋ ಸ್ಥಾಪಿಸಿದರು ಮತ್ತು ಇದು ಫ್ರೆಂಚ್ ಯಶಸ್ಸಿಗೆ ಪ್ರಮುಖ ಪಾತ್ರ ವಹಿಸಿತು. ಫ್ರೆಂಚ್ ಫಿರಂಗಿ ಗುಂಡು ಹಾರಿಸಿದಾಗ, ಶಿಬಿರದಲ್ಲಿನ ಅವರ ಸ್ಥಾನಗಳಿಂದ ಇಂಗ್ಲಿಷರು ಟಾಲ್ಬೋಟ್ ಮತ್ತು ಅವನ ಮಗನನ್ನು ಕಳೆದುಕೊಂಡರು. ಯುದ್ಧದ ಅಂತ್ಯ. ಪೂರ್ಣವಿರಾಮ. ಕ್ಯಾಸ್ಟಿಲನ್ ಕದನವನ್ನು 100 ವರ್ಷಗಳ ಯುದ್ಧದ ಕೊನೆಯ ಯುದ್ಧವೆಂದು ಪರಿಗಣಿಸಲಾಗಿದ್ದರೂ, ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ಇನ್ನೂ 20 ವರ್ಷಗಳ ಕಾಲ ಔಪಚಾರಿಕವಾಗಿ ಯುದ್ಧದಲ್ಲಿಯೇ ಇದ್ದವು, ಆದರೆ ಆಂಗ್ಲರು ಮನೆಯಲ್ಲಿ ಅಶಾಂತಿಯನ್ನು ಎದುರಿಸಿದ್ದರಿಂದ ಯುದ್ಧವನ್ನು ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಅಕ್ಟೋಬರ್ 19 ರಂದು ಬೋರ್ಡೆಕ್ಸ್ ಫ್ರೆಂಚ್ ವಶವಾಯಿತು ಮತ್ತು ನಂತರ ಯಾವುದೇ ಯುದ್ಧಗಳು ಇರಲಿಲ್ಲ. 100 ವರ್ಷಗಳ ಯುದ್ಧದಲ್ಲಿ ಸೋಲಿನ ನಂತರ, ಇಂಗ್ಲಿಷ್ ಭೂಮಾಲೀಕರು ತಮ್ಮ ಭೂಖಂಡದ ಹಿಡುವಳಿಗಳ ನಷ್ಟದಿಂದ ಉಂಟಾಗುವ ಆರ್ಥಿಕ ನಷ್ಟದ ಬಗ್ಗೆ ಅಬ್ಬರದಿಂದ ದೂರಿದರು, ಇದನ್ನು 1455 ರಲ್ಲಿ ಪ್ರಾರಂಭವಾದ ರೋಸಸ್ ಯುದ್ಧಗಳಿಗೆ ಪ್ರಮುಖ ಕಾರಣವೆಂದು ಪರಿಗಣಿಸಲಾಗುತ್ತದೆ. 100 ವರ್ಷಗಳ ಯುದ್ಧವು 1474 ರಲ್ಲಿ ಪುನರಾರಂಭವಾಯಿತು. ಬರ್ಗಂಡಿಯ ಡ್ಯೂಕ್ ಚಾರ್ಲ್ಸ್, ಇಂಗ್ಲಿಷ್ ಬೆಂಬಲವನ್ನು ಎಣಿಸಿದಾಗ, ಲೂಯಿಸ್ 11 ವಿರುದ್ಧ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡರು. ಪಿಕ್ವಿಗ್ನಿ ಒಪ್ಪಂದದಲ್ಲಿ, 1475, ದೊಡ್ಡ ನಗದು ಮೊತ್ತ ಮತ್ತು ವಾರ್ಷಿಕ ಪಿಂಚಣಿಯೊಂದಿಗೆ ಇಂಗ್ಲೆಂಡ್ನ ಎಡ್ವರ್ಡ್ IV ಅನ್ನು ಖರೀದಿಸುವ ಮೂಲಕ ಲೂಯಿಸ್ ಬರ್ಗುಂಡಿಯನ್ನರನ್ನು ಪ್ರತ್ಯೇಕಿಸುವಲ್ಲಿ ಯಶಸ್ವಿಯಾದರು. ಒಪ್ಪಂದವು ಔಪಚಾರಿಕವಾಗಿ 100 ವರ್ಷಗಳ ಯುದ್ಧವನ್ನು ಎಡ್ವರ್ಡ್ ಫ್ರಾನ್ಸ್ನ ಸಿಂಹಾಸನಕ್ಕೆ ತನ್ನ ಹಕ್ಕನ್ನು ತ್ಯಜಿಸುವುದರೊಂದಿಗೆ ಕೊನೆಗೊಂಡಿತು. ಆದಾಗ್ಯೂ, ಭವಿಷ್ಯದ ಇಂಗ್ಲೆಂಡಿನ ರಾಜರು, ಮತ್ತು ನಂತರ ಗ್ರೇಟ್ ಬ್ರಿಟನ್, 1803 ರವರೆಗೆ ಶೀರ್ಷಿಕೆಯನ್ನು ಪಡೆದುಕೊಳ್ಳುವುದನ್ನು ಮುಂದುವರೆಸಿದರು, ಅವರು ಫ್ರೆಂಚ್ ಕ್ರಾಂತಿಯ ನಂತರ ಇಂಗ್ಲೆಂಡ್ನಲ್ಲಿ ವಾಸಿಸುತ್ತಿದ್ದ ಕಿಂಗ್ ಲೂಯಿಸ್ 18 ರ ದೇಶಭ್ರಷ್ಟ ಕೌಂಟ್ ಆಫ್ ಪ್ರೊವೆನ್ಸ್ಗೆ ಗೌರವದಿಂದ ಕೈಬಿಡಲಾಯಿತು. ಮಹತ್ವ. ಫ್ರೆಂಚ್ ವಿಜಯವು ದೀರ್ಘಾವಧಿಯ ಅಸ್ಥಿರತೆಯ ಅಂತ್ಯವನ್ನು ಗುರುತಿಸಿತು, ಅದು ನಾರ್ಮನ್ ವಿಜಯದೊಂದಿಗೆ, 1066, ವಿಲಿಯಂ the conqueror ತನ್ನ ಶೀರ್ಷಿಕೆಗಳಿಗೆ ಕಿಂಗ್ ಆಫ್ ಇಂಗ್ಲೆಂಡ್ ಅನ್ನು ಸೇರಿಸಿದಾಗ, ನಾರ್ಮಂಡಿಯ ಡ್ಯೂಕ್ ಆಗಿ, ಮತ್ತು ಇಂಗ್ಲೆಂಡ್ನ ರಾಜನಂತೆ, ಫ್ರಾನ್ಸ್ನ ರಾಜನಿಗೆ ಸಮಾನ.
ಯುದ್ಧವು ಕೊನೆಗೊಂಡಾಗ, ಇಂಗ್ಲೆಂಡ್ ತನ್ನ ಭೂಖಂಡದ ಆಸ್ತಿಯನ್ನು ಕಳೆದುಕೊಂಡಿತು, ಖಂಡದಲ್ಲಿ ಕ್ಯಾಲೈಸ್ ಅನ್ನು ಮಾತ್ರ ಬಿಟ್ಟುಬಿಟ್ಟಿತು, 1558 ರವರೆಗೆ. ಯುದ್ಧವು ಜಂಟಿ ರಾಜಪ್ರಭುತ್ವದ ಇಂಗ್ಲಿಷ್ ಕನಸನ್ನು ನಾಶಪಡಿಸಿತು ಮತ್ತು ಇಂಗ್ಲೆಂಡ್ನಲ್ಲಿ ಎಲ್ಲಾ ವಿಷಯಗಳ ಫ್ರೆಂಚ್ ನಿರಾಕರಣೆಗೆ ಕಾರಣವಾಯಿತು. ಆದರೂ ಇಂಗ್ಲೆಂಡ್ನಲ್ಲಿ ಫ್ರೆಂಚ್ ಭಾಷೆ, ನಾರ್ಮನ್ ವಿಜಯದ ಸಮಯದಿಂದ ಅಲ್ಲಿ ಆಡಳಿತ ವರ್ಗ ಮತ್ತು ವಾಣಿಜ್ಯ ಭಾಷೆಯಾಗಿ ಕಾರ್ಯನಿರ್ವಹಿಸಿತು. ಇಂಗ್ಲಿಷ್ ಶಬ್ದಕೋಶದಲ್ಲಿ ಅನೇಕ ಕುರುಹುಗಳನ್ನು ಬಿಟ್ಟಿದ್ದಾರೆ. 1362 ರಲ್ಲಿ ಇಂಗ್ಲಿಷ್ ಅಧಿಕೃತ ಭಾಷೆಯಾಯಿತು ಮತ್ತು 1385 ರಿಂದ ಫ್ರೆಂಚ್ ಅನ್ನು ಬೋಧನೆಗೆ ಬಳಸಲಾಗಲಿಲ್ಲ. ಯುದ್ಧದಿಂದ ಹೊರಹೊಮ್ಮಿದ ರಾಷ್ಟ್ರೀಯ ಭಾವನೆ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ಎರಡನ್ನೂ ಮತ್ತಷ್ಟು ಏಕೀಕರಿಸಿತು. ಅದರ ನೆಲದಲ್ಲಿ ವಿನಾಶದ ಹೊರತಾಗಿಯೂ, ನೂರು ವರ್ಷಗಳ ಯುದ್ಧವು ಫ್ರಾನ್ಸ್ ಅನ್ನು ಊಳಿಗಮಾನ್ಯ ರಾಜಪ್ರಭುತ್ವದಿಂದ ಕೇಂದ್ರೀಕೃತ ರಾಜ್ಯಕ್ಕೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ವೇಗಗೊಳಿಸಿತು. ಇಂಗ್ಲೆಂಡ್ನಲ್ಲಿ ಸೋಲಿನಿಂದ ಹೊರಹೊಮ್ಮಿದ ರಾಜಕೀಯ ಮತ್ತು ಆರ್ಥಿಕ ತೊಂದರೆಗಳು ರೋಸಸ್ ಯುದ್ಧಕ್ಕೆ 1455 ರಿಂದ 1487 ಪ್ರಮುಖ ಕಾರಣವಾಗಿತ್ತು. ಅಧ್ಯಾಯ 14 ಮುಂದು.